ಬೇಕೇ ಬೇಕು, ಎಲ್ಲಿಯವರೆಗೆ ಹೋರಾಟ?
ಈಗ 3-4 ಸತಿ ಆತು ನಾವು ಸ್ಟ್ರೈಕಿಗೆ ಬರಾಕತ್ತೆ, 1 ರೂಪಾಯಿನೂ ಜಾಸ್ತಿ ಮಾಡಿಲ್ಲ ಇವರು.
ನಮ್ಮ ಪೇಮೆಂಟನ್ನು ಜಾಸ್ತಿ ಮಾಡಬೇಕು. ಅದು ಜಾಸ್ತಿ ಮಾಡಲಿಲ್ಲ ಅಂದರೆ ನಾವು ರೋಡನ್ನು ಬಂದ್ ಮಾಡಿ ನಾವು ಏನಾದರೂ ಲಾಠಿ ಹೇಳ್ತೀನಕ್ಕೂ ನಾವು ರೆಡಿಯಾಗಿದ್ದೀವಿ ಅಂತಂದು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ.
ನಾವು ಅಧಿಕಾರಕ್ಕೆ ಬಂದ್ರೆ ನಿಮ್ಗೆ 6,000 ರೂಪಾಯಿ ಕೊಡ್ತೀವಿ ಅಂತೇಳಿ ಘೋಷಣೆ ಮಾಡಿದ್ರಲ್ಲ, ಆ ಘೋಷಣೆ ಪ್ರಕಾರವಾಗಿ ನೀವು ನುಡಿದಂತೆ ನಡ್ಕೊಳ್ಳಿ ಅಂತೇಳಿ ನಾವು ಕೇಳಲಿಕ್ಕಾಗಿ ಇವತ್ತು ನಾವು ಬಂದಿರತಕ್ಕಂಥದ್ದನ್ನ, ನಾವಿವತ್ತು ಎಚ್ಚರಿಕೆಯನ್ನು ಕೊಡ್ಲಿಕ್ಕಾಗಿ ನಾವು ಬಂದಿರತಕ್ಕಂಥದ್ದು.
3600 ಐತ್ರಿ ಪಗಾರ, ಹೆಚ್ಚಿಗಿಲ್ಲ. ಮನ್ಯಾಗ ಕುಡುಕ್ರ ಗಂಡ್ರು ಇರ್ತಾರ, ಕುಡುಕ್ ಮಕ್ಳು ಇರ್ತಾರ, ಚಂದಾಗ ನೋಡ್ಕೊಳಂಗಿಲ್ಲ, ಭಾಳ ಕಷ್ಟ ಇರ್ತೈತಿ.
3,700 ರೂಪಾಯಿ ಅಷ್ಟೇ ನಮಗೆ ಸಿಗ್ತದೆ. ಹೊರ ರಾಜ್ಯಗಳು ತಗೊಂಡ್ರೆ 8,000 ರಿಂದ 10,000 ರೂಪಾಯಿ ಸ್ಯಾಲ್ರಿ ಕೊಡ್ತಾ ಇದೆ.
ನಮ್ದು ಅಡ್ಗಿದು ನಾವು ಒಟ್ಟು 300 ಹುಡ್ರು ಅದಾವು. ನಾವು ಮಾಡಕತ್ತಾಗಲೇ 24 ವರ್ಷ ಆತು. ಮೊದ್ಲ ಬರೀ 300 ರೂಪಾಯಿ ದುಡ್ದೇವಿ, ಇನ್ನೂ ಆದ್ರೂ ಪಗಾರ ಜಾಸ್ತಿ ಆಗಿಲ್ಲ. ನಮ್ಮ ಮನ್ಯಾಗ ನೋಡಿದ್ರೆ ಯಾರೂ ಇಲ್ಲ, ನಾವು 2 ಮಕ್ಳು ಅದಾವು, ನಮ್ಮ ಮನೆಯವ್ರು ಅದಾರ. ಇಟ್ಟು ಪಗಾರದಾಗ ನಮ್ಮ ಅಂತ್ಯ ನಡೆಯಂಗಿಲ್ಲ. ನಮ್ಮ ಪಗಾರ ಜಾಸ್ತಿ ಮಾಡ್ಬೇಕು. ಕಿರುಕುಳ ಜಾಸ್ತಿ ಐತಿ, ಕಿಟಿ ಕಿಟಿ ಜಾಸ್ತಿ ಐತಿ, ಕೆಲಸ ಭಾಳ ಆಗುತ್ತೆ, ಜಗ್ ಕೆಲಸ ಆಗಿಬಿಡ್ತದೆ. ನಾವು 4 ಮಂದಿ ಇದೀವಿ, 2 ಸಾಲಿ ಅದಾವು. ಆಮೇಲೆ ಪಗಾರ ನಮ್ಗೆ ಗಿಟ್ಟಲ್ಲ. ಆಮೇಲೆ ಇಡಗಂಟು ಕೊಡ್ತೀನಿ ಅಂದಾರ. ನಮ್ಗೆ ರಿಟೈರ್ಮೆಂಟ್ ಆದವ್ರು ಬಿಟ್ಟರ ಇಬ್ಬರು, ಅವ್ರಿಗೆ ಇಡಗಂಟೂ ಇಲ್ಲ. ಅವ್ರು 4,000 ರೂಪಾಯಿನೂ ಕೊಟ್ಟಿಲ್ಲ, ಕೊಡ್ತೀನಿ ಅಂತ ಹೇಳಿದವರು. ಈಗ 3-4 ಸತಿ ಆತು ನಾವು ಸ್ಟ್ರೈಕಿಗೆ ಬರಾಕತ್ತೆ, 1 ರೂಪಾಯಿನೂ ಜಾಸ್ತಿ ಮಾಡಿಲ್ಲ ಇವರು. ಮತ್ತು ಹಿಂಗೆ ಮಾಡಿದ್ರೆ ಹೆಂಗೆ? ನಮ್ಮ ಪಗಾರ ಜಾಸ್ತಿ ಮಾಡನ್ರಿ. ನಾವು ಈಗ ಹೊಲಕ್ಕೆ ಹೋದ್ರೆ 300 ರೂಪಾಯಿ ದುಡಿತಾರೆ. ಮುಂಜಾನೆ ಹೋಗಿ ಮುಂಜಾನೆ 6ಕ್ಕೆ ಹೋಕ್ಕಾರ, ಮಧ್ಯಾಹ್ನ ಮುಂಜಾನೆ 6ಕ್ಕೆ ಹೋಗಿ 9 ಗಂಟೆಗೆ ಬರ್ತಾರೆ, 300 ರೂಪಾಯಿ ದುಡಿತಾರೆ. ನಾವು ಬರೀ 100 ರೂಪಾಯಿನೂ ಬಿಡೋರು ಸರಾಸರಿ ತೆಗೆದ್ರೆ 120 ರೂಪಾಯಿ ಬೀಳುತ್ತೆ. 4 ಸೂಟಿ ತೆಗೆದುಬಿಟ್ರೆ ನಮ್ಮ ಪಗಾರ ಜಾಸ್ತಿ ಆಗ್ಬೇಕು ರೀ. ನಮ್ದ್ರಾಗ ಭಾಳ ತ್ರಾಸು ಐತ್ರಿ ನಮ್ಗೆ. ನಮಗೆ 3,700 ರೂಪಾಯಿ ಐತ್ರಿ ತಿಂಗಳಿಗೆ ರೀ. ದಿವಸ ನಾವು ಮುಂಜಾನೆ 9ಕ್ಕೆ ಹೋಗ್ತೀವಿ ರೀ. 9ಕ್ಕೆ ಕಸ ಹೊಡೆದು 5 ಗಂಟೆಗೆ ಬರ್ತೇವೆ ರೀ. ಹ್ಞೂ ರೀ. ತತ್ತಿ ಸುಲಿಯೋದು, 2 ಸಾಲಿದು, ಮತ್ತು ಅಲ್ಲಿ ಕೊಡೋದು ಇಲ್ಲಿ ಕೊಡೋದು, ಉರ್ದು ಸಾಲ ಐತಿ, ಕನ್ನಡ ಸಾಲ ಐತಿ. 4 ಮಂದಿ ಅದೀವಿ ರೀ. ಮುಂಜಾನೆ ಹಾಲು ಮಾಡೋದು, ಹೋದ ಕೂಡಲೇ ಕಸ ಹೊಡೆಯೋದು, ಹಾಲು ಮಾಡೋದು, ತತ್ತಿ ಸುಲಿಯೋದು, ಲಿಸ್ಟ್ ತೊಗೊಂಬರೋದು, ಬರೆಯೋದು. ಆಮೇಲೆ ಇದು ಇವ್ರಿಷ್ಟು ತಾಟು ಗ್ಲಾಸ್ ಇಷ್ಟು ತೊಳೆಯೋದು, ಇಷ್ಟು ತಿಕ್ಕಬೇಕು, ಗ್ಲಾಸ್ ತಿಕ್ MKBS Hombala ರೀ. ಪಗಾರ ಜಾಸ್ತಿ ಮಾಡಿಬಿಡ್ರಿ ಮೇಡಮ್, ನಮ್ಗೆ ಪಗಾರ ಜಾಸ್ತಿ ಮಾಡಂತ ಹೇಳ್ರಿ ಮೇಡಮ್. ನಮ್ಗೆ ನಮ್ಮ ಮಿನಿಮಮ್ ಹೊಲ್ದಾಗ ಕೊಡ್ತಾರಲ್ರಿ, ದಿವಸ 300 ರೂಪಾಯಿ ಕೊಡ್ತಾರೆ. 9,000 ರೂಪಾಯಿ ಸಾಕು ನಮ್ಗೆ, ಏನು ಬ್ಯಾಡ್ರಿ. ನಾವು ಅದ್ರೊಳಗೆ ಮಾಡ್ಕೊಂಡು ಹೋಗ್ತೀವಿ ನಾವು. 9,000 ರೂಪಾಯಿ ಸಾಕು, ದಿವಸ 300 ರೂಪಾಯಿ ಹೊಲದವ್ರು ಕೊಡ್ತಾರೆ ರೀ, ನಮ್ಗೆ ಅಷ್ಟು ಸಾಕು ಮಿನಿಮಮ್. ಮತ್ತು ಅದನ್ನೂ ಇಲ್ಲ ಅಂದ್ರೆ ನಾವು ಹೆಂಗೆ ಮಾಡ್ಬೇಕು ಹೇಳ್ರಿ? ಇದ್ರೊಳಗೆ ಏನು ಬರ್ತ ಹೇಳ್ರಿ? ಹುಡ್ರಿಗೆ ಒಂದ್ಸತ ಹೋಗಿ ಬಂದ್ರೆ 500 ರೂಪಾಯಿ ಕೊಟ್ರೆ ಒಂದು ದಿವ್ಸ ಏನೂ ಬರಲ್ಲ ರೀ. ಹಿಂಗೆ ಹೋಗಿ ಹಿಂಗೆ ಬಂದ್ರೆ ಖಾಲಿ ಆಗತ್ತೆ ರೀ ಮೇಡಮ. ಒಂದು ನಮ್ಮ ಶಾಲ್ಯಾಗ ಅಡುಗೆ ಮಾಡಿದ್ರೆ ಒಂದು ದೊಡ್ಡ ಲಗ್ನ ಮಾಡ್ದಂಗೆ ಆಗತ್ತೆ ರೀ. ಲಗ್ನಕ್ಕೆ ಹೋದ್ರೆ 300-400 ರೂಪಾಯಿ ಕೊಡ್ತಾರೆ, ಬರೀ ನೀಡಾಕ ಹೋದ್ರೆ ಕೊಡ್ತಾರೆ ರೀ 400 ರೂಪಾಯಿ ರೀ. ಉಂಡು ಮತ್ತೆಲ್ಲ ಹೇಳಿದ್ದು XTM sir ಹೇಳಿದ್ರು ಹ್ಞೂ ಅಂತೇಳಿ, ಹೆಡ್ ಮಾಸ್ತರ್ ಹೇಳಿದ್ರು ಹ್ಞೂ ಅಂತ ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಮೇಡಮ್. ಏನು ಪ್ರಾಬ್ಲಮ್ ಇಲ್ಲ ಶಾಲ್ಯಾಗ ಮಾತ್ರ, ಏನು ಕಿರಿಕಿರಿ ಇಲ್ಲ ರೀ, ಮಾಡ್ಕೊಂಡು ಹೋಗ್ತೀವಿ ಸರಿ.
ಈಗ ಸುಮಾರು ವರ್ಷಗಳಿಂದ ಶಾಲೆಯಲ್ಲಿ ಬಿಸಿ ಊಟದ ಅಡುಗೆ ಮಾಡ್ಕೊತ ಬಂದಿದ್ದೀವಿ. ಯಾಕಂದರೆ ಕೊಡ 3600, ಕೊಡ 3700, ಇಷ್ಟು ಬಿಟ್ಟರೆ ಬೇರೆ ಏನೂ ಕೊಡ್ತಾಯಿಲ್ಲ. ಯಾಕಂದರೆ ಅವಾಗಿನ ಸರ್ಕಾರ ಈಗ ಸರ್ಕಾರ 2 ದಿವಸ ಮೊಟ್ಟೆ ಕೊಡ್ತಾಯಿತ್ತು. ಈಗ ವಾರದಾಗ 4 ಸಲ ಮೊಟ್ಟೆ ಕೊಡಬೇಕು. 4 ಸಲ ಮೊಟ್ಟೆ ಕೊಟ್ಟಾರ, ಆದರೂ ಒಬ್ಬ NGOದವ್ರು ಕೊಟ್ಟಾರ. ಆದ್ರೆ 4 ದಿವಸ ಬಿಸಿ ಊಟದವ್ರಿಗೂ ಈ ಪೇಮೆಂಟನ್ನು ಕೊಡ್ಬೇಕನ್ನೋ ಅವರು ಕೂಡ ಅವ್ರಿಗಿಲ್ಲ. ಕಮ್ಮಿ ಸಂಬಳದಾಗ ಕೆಲಸ ಮಾಡಿಸ್ಕೊತಾರೆ. ಅಂಥದ್ರಲ್ಲಿ ಸಾವಿರಾರು ಮಕ್ಕಳಿಗೆ ಇವತ್ತು ಮೊಟ್ಟೆ ಸುಲಿದು ಇವತ್ತು ಆ ಮಕ್ಕಳಿಗೆ ಕೊಡ್ತಿದ್ವಿ. ಅಂದರೆ 2 ತಾಸು ಬರೀ ಮೊಟ್ಟೆಗೆ ಸುಲಿಯೋಕೆ ಹೋಗ್ತಾ ಇದೆ. ಅಂಥದ್ರಲ್ಲಿ ಇವತ್ತು ಬೆಳಗ್ಗೆ 9 ಗಂಟೆಗೆ ಬಂದವರು ಸಾಯಂಕಾಲ 5 ಗಂಟೆವರೆಗೂ ಇವತ್ತು ಬಿಸಿ ಊಟದಲ್ಲಿ ಕೆಲಸ ಮಾಡ್ತೀವಿ. ಬೆಳಗ್ಗೆ ಮಕ್ಕಳಿಗೆ ಗಂಜಿ ಕೊಡಬೇಕು, ಶಿಕ್ಷಕರಿಗೂ ಗಂಜಿ ಕೊಡಬೇಕು. 11 ಗಂಟೆಗೆ ಮಕ್ಕಳದ ಹಾಜರಾತಿ ತೊಗೊಂಬರ್ಬೇಕು, ಅಡುಗೆ ಮಾಡಬೇಕು. 12 ಗಂಟೆಗೆ ಮೊಟ್ಟೆ ಸುಲಿಬೇಕು. 12 ಗಂಟೆಗೆ ಮೊಟ್ಟೆ ಸುಲಿದ ಮೇಲೆ 1 ಗಂಟೆ 1:30ಗೆ ಮಕ್ಕಳಿಗೆ ಊಟ ಕೊಡಬೇಕು. ಮಕ್ಕಳಿಗೆ ಊಟ ಕೊಡೋಂತೆ ಶಿಕ್ಷಕರಿಗೂ ಊಟ ಕೊಡಬೇಕು. ಶಿಕ್ಷಕರಿಗೂ ಊಟ ಕೊಡೋದಲ್ದಲೆ ಮಕ್ಕಳಿಗೆ ತಟ್ಟೆ ತೊಳಿಬೇಕು, ಶಿಕ್ಷಕರ ತಟ್ಟೆಯನ್ನು ತೊಳಿಬೇಕು. ಈ ಕೆಲಸ ಮಾಡಲಿಲ್ಲ ಅಂತಂದರೆ ಕೆಲಸ ಬಿಟ್ಟು ಮನೆಗೆ ಹೋಗ್ರಿ ಅಂತಾರೆ. ಆದರೆ ಮನೆಗೆ ಹೋಗೋಕೆ ಬಂದಿಲ್ಲ ನಾವು. ಆದರೆ ತಾವು ಕೊಡೋಂಥ ಕೆಲಸವನ್ನು ನಾವು ಮಾಡಿ ನಿಷ್ಠೆಯಿಂದ ಹೋಗ್ತೀವಿ. ಆದ್ರೆ ಒಂದು ಜ್ಞಾನ ಇರಬೇಕು ಸರ್ಕಾರಕ್ಕೆ. ಓ ಅನ್ನಪೂರ್ಣೇಶ್ವರಿ ಅಂತ ಹೇಳ್ತಾರೆ. ಆಮೇಲೆ ಒಂದು ಎಲೆಕ್ಷನ್ ಬಂದಾಗ ಓಟ್ ಅಂತ ಕೇಳಕ್ಕೆ ಬರ್ತಾರೆ. ಆ ಓಟ್ಗಳಿಗೆ ಒಂದು ಜಿಲ್ಲೆದವ್ರು ಕೂಡ ಒಬ್ಬ MLA ಆದರೂ ಕೂಡ ಓಟ್ ಕೇಳ್ತಾರಲ್ಲ ಹೊರತಾಗಿ, ಆದರೆ ಬಿಸಿ ಊಟದವ್ರ ಬಗ್ಗೆ ಒಬ್ಬರು ಕೂಡ ಈ ಬಜೆಟಿನಲ್ಲಿ ಒಬ್ಬರು ಕೂಡ ವಿಧಾನಸಭೆ ಮಾತಾಡ್ತಿಲ್ಲ. ಯಾಕೆ? ನಾವು ಆ ಊರಿನ ಹೆಣ್ಮಕ್ಳೆಲ್ಲ, ಆದರೆ ಓಟ್ ಹಾಕ್ಸ್ಕೊಳಕ್ಕೆ ಬಂತ, ಆದ್ರೆ ಎಲೆಕ್ಷನ್ದಾಗೆ ಅವ್ರಿಗೆ ಒಂದು ಧ್ವನಿ ಎತ್ತಬೇಕನ್ನೋ ಜ್ಞಾನ ಕೂಡ ಇವತ್ತು ಆ ಒಂದು MLAಗಳಿಗೆ ಇಲ್ಲ, ಒಂದು ಸರ್ಕಾರಕ್ಕೂ ಇಲ್ಲ. ನಾವು ತಾಳ್ಮೆ ತೊಗೊತಿದ್ದೀವಿ. ಇವತ್ತು ಇಡೀ ಬಿಸಿ ಊಟನೇ ಇವತ್ತು ಸ್ಕೂಲ್ನೊಳಗೆ ಬಂದ್ ಮಾಡಿ ಇವತ್ತು ಬಂದಿದ್ದೀವಿ. ಆದರೆ 5 ಗಂಟೆವರೆಗೆ ಆದರೂ ಒಬ್ಬ ನಮ್ಮ ಶಿಕ್ಷಣ ಸಚಿವರು ಎಂಥ ಜ್ಞಾನಿ ಇರ್ಬೇಕು ಅವರು. ಒಬ್ಬ ಮಕ್ಕಳಿಗೆ ಅಷ್ಟೊಂದು ಗಂಜಿ ಕೊಡ್ತೀವಿ, ನಾನು ಮೊಟ್ಟೆ ಕೊಡ್ತೀನಿ ಅಂತಂದೊಂದು ಇಡೀ ಶಾಲೆಯಲ್ಲೇ ಏನೋ ಉದ್ಘಾಟನೆ ಮಾಡ್ತಾರೆ. ಆದರೆ ಬಿಸಿ ಊಟದವ್ರ ಬಗ್ಗೆ ಕೇವಲ 3600 ತೊಗೊತಾರೆ. ನಮ್ಮ ಶಿಕ್ಷಣ ಸಚಿವಗೆ ನಮ್ಮವರೇ ಕರ್ನಾಟಕದವ್ರಿಗೆ ಗೊತ್ತಾಗಾಗಿಲ್ಲ ಅಂದರೆ ಎಷ್ಟರ ಮಟ್ಟಿಗೆ ಹೆಣ್ಮಕ್ಳಿಗೆ ಇವ್ರಿಗೆ ಆದ್ಯತೆ ಕೊಡ್ತಾರ ಅಂತ ಅನ್ನೋದು ನಾವು ಇದರಲ್ಲಿ ಅರ್ಥ ಮಾಡ್ಕೋಬೇಕು. ನಾವು ಒಂದು ಅವ್ರಿಗೆ ಹೇಳೋಕೆ ಇಷ್ಟಪಡ್ತೀವಿ. ಅವ್ರಿಗೆ ಗಡುವು ಕೊಡ್ತಾ ಇದ್ದೀವಿ. ಸುಮಾರು ಜನ ಈಗ ಏನಿಲ್ಲ ಒಂದು 20,000 25,000ಕ್ಕೂ ಜನ ಹೆಚ್ಚಿನ ಜನ ನಾವು ಬಂದೀವಿ. ಅವ್ರು ಬಂದರೆ ಇವಾಗ ಬಂದರೆ
ಹಗರಣ 1.
ನಮ್ಮ ಪೇಮೆಂಟನ್ನು ಜಾಸ್ತಿ ಮಾಡಬೇಕು. ಅದು ಜಾಸ್ತಿ ಮಾಡಲಿಲ್ಲ ಅಂದರೆ ನಾವು ರೋಡನ್ನು ಬಂದ್ ಮಾಡಿ ನಾವು ಏನಾದರೂ ಲಾಠಿ ಏಟ್ ತಿನ್ನೋಕ್ಕೂ ನಾವು ರೆಡಿಯಾಗಿದ್ದೀವಿ ಅಂತಂದು ಹೇಳೋಕೆ ಇಷ್ಟಪಡ್ತಾ ಇದ್ದೀವಿ.
ನನ್ನ ಹೆಸರು ಮಹಾದೇವಮ್ಮ ಅಂತೇಳಿ. ನಾನು ಬಿಸಿಯೂಟ ನೌಕರರ ಸಂಘದ ರಾಜ್ಯ ಸಮಿತಿಯ ಖಜಾಂಚಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ಅನಿರ್ದಿಷ್ಟಾವಧಿ ಹೋರಾಟ ಯಾಕೆ ಅಂತ ಹೇಳಿದ್ರೆ, ಇವತ್ತು ಬಿಸಿಯೂಟ ನೌಕರರು ಕಳೆದ 2003ರಿಂದನೂ ಕೂಡ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಗೌರವಧನದ ಆಧಾರದ ಮೇಲೆ ಅವ್ರಿಗೆ ಯಾವುದೇ ರೀತಿಯಾದಂತಹ ಸೌಲಭ್ಯಗಳಿಲ್ದೇ 3600, 3700 ರೂಪಾಯಿಲಿ ಎರಡು ರೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು. ಮುಖ್ಯ ಅಡುಗೆಯವ್ರಿಗೆ 3700 ರೂಪಾಯಿ ಮತ್ತು ಎರಡನೇ ಸಹಾಯಕ ಅಡುಗೆಯವ್ರಿಗೆ, ಮೂರನೇ ಸಹಾಯಕ ಅಡುಗೆಯವ್ರಿಗೆ 3600 ರೂಪಾಯಿನ ಗೌರವಧನದ ಆಧಾರದ ಮೇಲೆ ದುಡಿತಾ ಇದ್ದಾರೆ. ಇವತ್ತು 9 ಗಂಟೆ 9:30ರಿಂದ 4 ಗಂಟೆವರೆಗೂ ಇವತ್ತು ಕೆಲಸವನ್ನು ದುಡಿತಾ ಇದ್ದಾರೆ. ಅಲ್ಲಿ ಕೊಡ್ತಕ್ಕಂಥ ಎಲ್ಲ ಕೆಲಸಗಳನ್ನು ಕೂಡ ಇವರು ಆ ಕೆಲಸಗಳನ್ನ ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದಾರೆ. ಯಾಕೆಂದರೆ ಸರ್ಕಾರಗಳು ಹೇಳ್ತವೆ, ನಾನು ದೇಶವನ್ನು ಅಭಿವೃದ್ಧಿ ಮಾಡ್ತೇವೆ ಅಂತ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಹೇಳ್ತವೆ. ಆ ದೇಶದ ಅಭಿವೃದ್ಧಿಯಲ್ಲಿ ನಾವು ಕೂಡ ಅದರಲ್ಲಿ ಪಾಲ್ಗೊಂಡಿದ್ದೇವೆ ಅನ್ನುವಂಥದ್ದು ಸರ್ಕಾರಕ್ಕೆ ಗೊತ್ತಾಗದೇ ಇರುವ ರೀತಿಯಲ್ಲಿ ನಾವಿವತ್ತು ಆ ಸರ್ಕಾರವನ್ನು ಕಣ್ತೆರೆಸಿಕೆ ಅಂತೇಳಿ ನಾವಿವತ್ತು ಬಂದಿರತಕ್ಕಂಥದ್ದು. ಅವ್ರಿಗೆ ಕನಿಷ್ಠ ಇವತ್ತು ಬಜೆಟ್ ಏನು ಘೋಷಣೆ ಆಗ್ತಿದೆ ಅಂತೇಳಿ 7ನೇ ತಾರೀಕು ಘೋಷಣೆ ಆಗ್ತದೆ. ಆ ಬಜೆಟಲ್ಲಿ ಕನಿಷ್ಠ ಅವ್ರಿಗೆ ಈಗೇನು ಹಿಂದೆ ಚುನಾವಣೆ ಸಂದರ್ಭದಲ್ಲಿ ಒಂದು ಪ್ರಣಾಳಿಕೆಯನ್ನು ಹೊರಡಿಸಿದ್ರು. ಏನದು ಅಂತ ಹೇಳಿದ್ರೆ ಗ್ಯಾರಂಟಿಯಲ್ಲಿ ಅದು ಕೂಡ ಒಂದು ಗ್ಯಾರಂಟಿ. ಈಗ ಗ್ಯಾರಂಟಿ ಕೊಟ್ಟಿದ್ದೀರಿ, ಇಲ್ಲ ಅಂತ ಇಲ್ಲ, ಗ್ಯಾರಂಟಿ ನಾವು ಕೂಡ ಅದನ್ನು ಸ್ವಾಗತ ಮಾಡ್ತೇವೆ. ಬಟ್ ನಮಗೂ ಕೂಡ ಆ ಗ್ಯಾರಂಟಿಯನ್ನ ಅನ್ವಯ ಆಗೋ ರೀತಿಯಲ್ಲಿ ಮಾಡಬೇಕು. ನಮಗೂ ಕೂಡ ಏನು 6,000 ರೂಪಾಯಿ ನಿಮಗೆ ನೀವು ಘೋಷಣೆ ಮಾಡಿದ್ರಲ್ಲ, ನಾವು ಅಧಿಕಾರಕ್ಕೆ ಬಂದ್ರೆ ನಿಮ್ಗೆ 6,000 ರೂಪಾಯಿ ಕೊಡ್ತೀವಿ ಅಂತೇಳಿ ಘೋಷಣೆ ಮಾಡಿದ್ರಲ್ಲ, ಆ ಘೋಷಣೆ ಪ್ರಕಾರವಾಗಿ ನೀವು ನುಡಿದಂತೆ ನಡ್ಕೊಳ್ಳಿ ಅಂತೇಳಿ ನಾವು ಕೇಳಲಿಕ್ಕಾಗಿ ಇವತ್ತು ನಾವು ಬಂದಿರತಕ್ಕಂಥದ್ದನ್ನ, ನಾವಿವತ್ತು ಎಚ್ಚರಿಕೆಯನ್ನು ಕೊಡ್ಲಿಕ್ಕಾಗಿ ನಾವು ಬಂದಿರತಕ್ಕಂಥದ್ದು. ಮತ್ತೆ ಅವ್ರಿಗೆ ಇಡಿಗಂಟು ಅನ್ನುವಂಥದ್ದು ಈಗಾಗಲೇ ನಾವು ಸಾಕಷ್ಟು ಹೋರಾಟಗಳ ಮಾಡಿ ನಾವು ಇಡಿಗಂಟನ್ನ ಪಡ್ಕೊಂಡಿದ್ದೀವಿ. ಇಡಿಗಂಟು ಪಡ್ಕಂದ್ರೂ ಕೂಡ ಇವತ್ತು ಸರ್ಕಾರ ಮೂಗಿಗೆ ತುಪ್ಪ ಸವರುವ ರೀತಿಯಲ್ಲಿ ಇವತ್ತು ಸರ್ಕಾರ ನಮಗೆ ನಡೆಸ್ಕೊತಾ ಇದೆ. ಇವತ್ತು ಇಡೀ ರಾಜ್ಯದಲ್ಲಿ 11,500 ಜನ ಇವತ್ತು ರಿಟೈರ್ಡ್ ಆಗಿದ್ದಾರೆ, ನಿವೃತ್ತಿ ಹೆಸರಲ್ಲಿ ಮನೆ ಕಳಿಸಿದ್ದಾರೆ. ಯಾಕೆ ಸರ್ಕಾರ ಅವ್ರ ಬಗ್ಗೆ ಕಾಳಜಿಯನ್ನು ವಹಿಸಲಿಲ್ಲ? ಅವರ ಜೀವನ ಏನು, ಅವರ ಜೀವನದ ನಿರ್ವಹಣೆ ಏನು ಅನ್ನೋದನ್ನ ಯಾಕೆ ಸರ್ಕಾರ ಪರಿಗಣಿಸಲಿಲ್ಲ? ಈಗ ಮನೆಗೆ ಹೋದ್ಮೇಲೆ ಅವ್ರ ಜೀವನ ಏನು, ಈಗ ಅವರು ಯಾವ ರೀತಿಯಲ್ಲಿ ಬರಿಗೈಲಿ ಅವ್ರು ಇರ್ಬೇಕಾ ಅನ್ನುವಂಥ ಪ್ರಶ್ನೆ ಇಲ್ಲಿ ನಮ್ಮನ್ನ ಕಾಡ್ತಾ ಇದೆ. ಆದ್ರೆ ಅವ್ರಿಗೆ ತಕ್ಷಣದಲ್ಲಿ ಇಡಿಗಂಟು ಜಾರಿ ಆಗ್ಬೇಕು, ಬರೀ ಸುತ್ತೋಲೆ ಹೊರಡಿಸೋದು ಅಷ್ಟೇ ಅಲ್ಲ, ಅದನ್ನ ಕಾರ್ಯಗತಗೊಳಿಸಬೇಕು. ಜೊತೆಗೆ ಈ ಘೋಷಣೆ ಮಾಡಿದ ರೀತಿಯಲ್ಲಿ ನಮ್ಗೆ 6,000 ರೂಪಾಯಿನ ವೇತನವನ್ನ ಹೆಚ್ಚಳ ಮಾಡಬೇಕು. ಅಲ್ಲಿ ತನಕನೂ ಕೂಡ ನಾವು ಕದ್ಲೋದಿಲ್ಲ. ಇವತ್ತು ಮನೆ ಮನೆಗೆ ಬರ್ತಾರೆ, ಚುನಾವಣೆ ಸಂದರ್ಭ ಬಂದಾಗ ಮನೆ ಮನೆಗೆ ಬರ್ತಾ ಇದ್ದಾರೆ, ಬರ್ತಾರೆ, ನಮ್ಮನ್ನ ದಮ್ಮಯ್ಯ ದತ್ತಯ್ಯ ಅಂತೇಳಿ ಕಾಲಿಡ್ತಾರೆ. ಇವತ್ತು ಇಡೀ ರಾಜ್ಯದಲ್ಲಿರ್ತಕ್ಕಂಥ ನಾವೆಲ್ಲರೂ ಕೂಡ 20,000 ರಿಂದ 25,000 ಜನ ಹೆಣ್ಮಕ್ಳು ನಾವು ಬೀದಿಗೆ ಬೆಂಗಳೂರು ಫ್ರೀಡಂ ಪಾರ್ಕ್ ಅಲ್ಲಿ ನಾವು ಕೂತಿದ್ದೇವೆ. ಯಾರು ಕೂಡ ಒಬ್ಬ ಅಧಿಕಾರಿ ಆಗ್ಲಿ, ಒಬ್ಬ ಮಿನಿಸ್ಟರ್ ಆಗ್ಲಿ, ಯಾರು ಕೂಡ ಈ ಕಡೆ ತಿರುಗಿ ನೋಡ್ಲಿಲ್ಲ. ನಾವು ಮುಂದಿನ ದಿನಗಳಲ್ಲಿ ನಮಗೂ ಗೊತ್ತು, ನಮ್ಮನ್ನ ಎದುರಾಕಂಡ್ರೆ ನಮಗೆ ನಮ್ಮ ಸಮಸ್ಯೆಯನ್ನ ಪರಿಹಾರ ಮಾಡ್ಲಿಲ್ಲ ಅಂದ್ರೆ ನಾವು ಯಾವ ರೀತಿ ಈಗ ಬಿಜೆಪಿ ಸರ್ಕಾರವನ್ನ ಮೂಲೆ ಗುಂಪು ಮಾಡಿದೀವೋ ಅದೇ ರೀತಿ ನಾವು ಕೂಡ ಮುಂದಿನ ಚುನಾವಣೆ ಒಳಗಡೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಬರ್ತವೆ. ಇವತ್ತು ಬಂದು ಎಲ್ಲ ಇದ್ರೂ ಕೂಡ ನಮ್ಮ ಕಷ್ಟ ಸುಖವನ್ನು ಆಲಿಸಿದ್ರೆ ಸರಿ, ಇಲ್ಲ ಅಂದ್ರೆ ನಾವು ಇವ್ರಿಗೂ ಸಹ ತಕ್ಕ ಪಾಠವನ್ನ ಕಲಿಸ್ತೇವೆ ಅನ್ನುವಂಥದ್ದನ್ನ ಈ ಮೂಲಕ ಎಚ್ಚರಿಕೆಯನ್ನ ಕೊಡ್ತೇವೆ. ತಕ್ಷಣದಲ್ಲಿ ನಮ್ಮ ಮಿನಿಸ್ಟರ್ ಬರಬೇಕು, ಎಜುಕೇಶನ್ ಮಿನಿಸ್ಟರ್ ಬರಬೇಕು, ಇಲ್ಲ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ಇಲಾಖೆಯ ಕಾರ್ಯದರ್ಶಿಗಳು ಬರಬೇಕು, ಮತ್ತು ಹಣಕಾಸು ಇಲಾಖೆಯ ಕಾರ್ಯದರ್ಶಿಗಳು ಬರಬೇಕು. ಅಲ್ಲಿ ತನಕನೂ ಕೂಡ ನಮ್ಮ ಹೋರಾಟ ನಿಲ್ಲೋದಿಲ್ಲ ಅನ್ನುವಂಥದ್ದನ್ನ ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತೇನೆ.
ಬಾಗಲಕೋಟೆ ಜಿಲ್ಲಾದವ್ರಿ ನಾವು. ನನ್ನ ಹೆಸ್ರು ಪಾರಮ್ ರೀ. 24 ವರ್ಷ ಆತ್ರಿ ಕೆಲಸ ಮಾಡಾಕತ್ತಿ. 3600 ಐತ್ರಿ, ಪಗಾರ ಹೆಚ್ಚಿಗಿಲ್ಲ. ಮನ್ಯಾಗ ಕುಡುಕ್ರು ಗಂಡ್ರು ಇರ್ತಾರೆ, ಕುಡುಕ್ ಮಕ್ಳು ಇರ್ತಾರೆ, ಚಂದಾಗ ನೋಡ್ಕೊಳಂಗಿಲ್ಲ, ಭಾಳ ಕಷ್ಟ ಇರ್ತೈತೆ ರೀ. ಹ್ಞೂ, ಭಾಳ ಕಷ್ಟ ಇರ್ತೈತೆ ರೀ. ಒಂದಿಷ್ಟು ಪಗಾರ ಹೆಚ್ಚು ಮಾಡಂತ ಹೇಳ್ರಿ ಸರ. ಹ್ಞೂ, ಪಗಾರ ಹೆಚ್ಚು ಮಾಡಿರಿ. 9ಕ್ಕೆ ಹೋಗ್ತೀವಿ ರೀ, ಹಾಲು ಕಾಸ್ತೀವಿ ರೀ, ಗಂಜಿ ಮಾಡ್ತೀವಿ ರೀ, ಪಾತ್ರೆ ತೊಳಿತೀವಿ, ಬಿಸಿ ಅಡುಗೆ ಮಾಡ್ತೀವಿ, ಮಕ್ಕಳಿಗೆ ಊಟಕ್ಕೆ ಹಾಕ್ತೀವಿ. ಕೆಲಸ ಭಾಳ ಐತ್ರಿ ಸರ ನಮ್ಮದು. 24ನೇ ವರ್ಷ ರೀ ಸರ ನಾವು ಮಾಡಾಕತ್ತೀಗ. 300 ಇತ್ತು ರೀ, 300 ಇತ್ತು ರೀ, 400 ಇತ್ತು ರೀ, 600 ಇತ್ತು ರೀ. ಈಗ ಹಂಗೆ ಹಂತ ಹಂತವಾಗಿ ಇಷ್ಟಿಷ್ಟ ಏರೈತ್ರಿ, 3600. ಮನ್ಯಾಗ ಹೆಣ್ಮಕ್ಳು ಇರ್ತಾರೆ ರೀ, ಕೊಡೋದು ತೊಗೊಳೋದು ಇರ್ತೈತೆ ರೀ. ಹೆಂಗೆ ಮಾಡ್ಬೇಕು ರೀ? ಈ ಸಂಸಾರನ ದಾಟಿಸ್ಬೇಕಾದ್ರೆ ಭಾಳ ಕಷ್ಟ ಐತೆ ರೀ.
ಮತ್ತು ಏನಿವತ್ತು ನಮ್ಮ ರಾಜ್ಯದಲ್ಲಿ CITU ನೇತೃತ್ವದಲ್ಲಿ ಇವತ್ತು ಕಾರ್ಮಿಕರ ಹೋರಾಟಗಳನ್ನು ತಗೊಂಡಿದ್ದಾರೆ ನಿರ್ಧಾರ. ಮುಂದೆ ಬಜೆಟ್ ಇದೆ 7ಕ್ಕೆ, ಆ ಉದ್ದೇಶವಾಗಿ ತೊಗೊಂಡಿದ್ದಾರೆ. ಅಕ್ಷರದಾಸೋಹ ನೌಕರ ಯೋಜನೆ ಶುರುವಾಗಿ 24ನೇ ವರ್ಷ ಆಗಿದೆ. ನಮ್ಮದು ಮೇನ್ ಇಂಪಾರ್ಟೆಂಟು ನಮಗೆ 6,500 ರೂಪಾಯಿ ವೇತನ ಅವರು ಬಿಡುಗಡೆ ಮಾಡಬೇಕು. ಅವ್ರದ್ದೇ ಆದ ಪ್ರಣಾಳಿಕೆಯಲ್ಲಿ ಸರ್ಕಾರ ಹೇಳಿತ್ತು, ಈ ಕಾಂಗ್ರೆಸ್ ಸರ್ಕಾರ ಇದ್ದ ಈಗ. ನೆಕ್ಸ್ಟ್ ನಮಗೆ ಇಡಿಗಂಟು ಜಾರಿ ಮಾಡಿದೆ ಹೋದ ಸರಿ ಬಜೆಟಲ್ಲಿ, ಅದು ಇನ್ನೂ ನಮ್ಮ ಕೈಗೆ ಸಿಕ್ಕಲಿಲ್ಲ, ಒಂದು ವರ್ಷ ಆಗ್ತಾ ಬಂದಿದೆ. ಆ ಇಡಿಗಂಟು ಕೂಡಲೇ ವರ್ಕರಿಗೆ ಸಿಗೋ ರೀತಿಯಲ್ಲಿ ಆದೇಶ ಆಗಬೇಕು. ಮತ್ತು SDMC ಖಾತೆ ಮತ್ತು ಮುಖ್ಯ ಶಿಕ್ಷಕರ ಖಾತೆ ಇದೆಯಲ್ಲ, ಅದು ಮತ್ತು ಮುಖ್ಯ ಅಡುಗೆಯವ್ರ ಖಾತೆಗೆ ಮತ್ತು ಮುಖ್ಯ ಶಿಕ್ಷಕರ ಖಾತೆ ಬದಲಾವಣೆ ಆಗಬೇಕು. ಪ್ರಮುಖ 3 ಬೇಡಿಕೆಗಳಿವೆ ಇಂಪಾರ್ಟೆಂಟಾಗಿ ನಮ್ಮದಿದೆ ಇವತ್ತು. ಇದು ಏನಾರೇ ನಮಗೆ ಇದು ನೋಡಿ, ಬೆಳಗ್ಗೆಯಿಂದ ಲಕ್ಷಾಂತರ ಜನ ಹೆಣ್ಮಕ್ಳು ಬಿಸಿ ಊಟ ಬಂದ್ ಮಾಡಿ ಆಲ್ರೆಡಿ ಇರೋರು ಮನೇಲಿದ್ದಾರೆ, ಹೋರಾಟಕ್ಕೆ ಬಂದಿದ್ದಾರೆ. ನಾಳೆನೂ ಸಹ ಹೋರಾಟ ಮುಂದುವರಿತಾ ಇದೆ, ಅಹೋರಾತ್ರಿ ಹೋರಾಟ ಮುಂದುವರಿತದೆ. ಈ ಹೋರಾಟಕ್ಕೆ ಜಗ್ಗದೆ ಅವ್ರೇನಾರೇ ಬಜೆಟಲ್ಲಿ 7ನೇ ತಾರೀಕು ಬಿಸಿ ಊಟ ನೌಕರಿಗೆ ಬಜೆಟಲ್ಲಿ ಏನಾರು ವೇತನ ಬಗ್ಗೆ ಮಾತಾಡಲಿಲ್ಲ ಅಂದರೆ ಮಾರನೇ ದಿನನೇ ನಾವು ಎಚ್ಚರಿಕೆ ಕೊಡ್ಕೊಂಡು ಮತ್ತೆ ಹೋರಾಟಕ್ಕೆ ಮುಂದಾಗಬೇಕಾಗತ್ತೆ. ಆ ರೀತಿ ಸರ್ಕಾರ ನೋಡ್ಕೊಳ್ಬಾರ್ದು. ಯಾಕೆಂದರೆ ನಾವು ಹಿಂದೆ ನಮಗೆ BJP ಸರ್ಕಾರ ಇದ್ದಂಥದ್ದಲ್ಲಿ ರೋಡಿಗೆ ಇಳಿದು ನಾವೆಲ್ಲ ಜೈಲೆಲ್ಲ ಅನುಭವಿಸಿದ್ದೀವಿ, ಅಂಥ ಸರ್ಕಾರನೇ ಕಿತ್ತಾಕಿದ್ವಿ. ಈ ಕಾಂಗ್ರೆಸ್ ಸರ್ಕಾರ ಕಿತ್ತಾಕೋದೇನು ದೊಡ್ಡ ವಿಚಾರಗಳೇನಲ್ಲ ನಮಗೆ. ಯಾಕೆಂದರೆ ಲಕ್ಷಾಂತರ ಹೆಣ್ಮಕ್ಳು ನಾವಿದ್ದೇವೆ. ನಾವು ಒಂದು ಮನಸ್ಸು ಮಾಡಿದ್ರೆ ನಮ್ಮ ಕಾಮ್ರೇಡ್ಸ್ ಹೇಳ್ದಂಗೆ ನೆಕ್ಸ್ಟ್ ಜಿಲ್ಲಾ ಪಂಚಾಯತ್ ಈಗ ಚುನಾವಣೆ ಇದೆ, ಆ ಚುನಾವಣೆಯಲ್ಲಿ ನಿಮ್ಮನ್ನ ಏನು ಮಾಡಬೇಕು ಅಂತ ನಮ್ಗೆ ಗೊತ್ತಿದೆ. ಇಷ್ಟೆಲ್ಲ ನೋವುಗಳು 24 ವರ್ಷದಿಂದ ನಾವು ಕೆಲಸ ಮಾಡಿದ್ವಿ.
ಇಡೀ ದೇಶದಲ್ಲಿ ನಮ್ಮ ಕರ್ನಾಟಕದಲ್ಲಿದ್ದಂಥ ಬಿಸಿಯೂಟ ನೌಕರಿಗೆ ಸಂಭಾವನೆ ಎಲ್ಲೂ ಇಲ್ಲ. 3,700 ರೂಪಾಯಿ ಅಷ್ಟೇ ನಮಗೆ ಸಿಗ್ತದೆ. ಹೊರ ರಾಜ್ಯಗಳು ತಗೊಂಡ್ರೆ 8,000 ರಿಂದ 10,000 ರೂಪಾಯಿ ಸ್ಯಾಲ್ರಿ ಕೊಡ್ತಾ ಇದೆ. ನಮ್ಮ ರಾಜ್ಯದಲ್ಲಿ ಯಾಕೆ ಇಷ್ಟು ಕಡಿಮೆ ಅಂತ ನಾವು ಕೇಳಬೇಕಾಗ್ತದೆ. ಕೇಳ್ತಾನೆ ಇದ್ವಿ, ಆದರೆ ಸರ್ಕಾರಕ್ಕೆ ಕಿವಿನೂ ಇಲ್ಲ, ಕಣ್ಣು ಇಲ್ಲ, ಮೂಗು ಇಲ್ಲ. ಬಾಯಿ ಅಂತೂ ಮೊದಲೇ ಮುಚ್ಕೊಂಡ್ಬಿಟ್ಟಿದ್ದಾರೆ. ಅವ್ರದ್ದೇ ಆದ ಆಲೋಚನೆಯಲ್ಲಿದ್ದಾರೆ. ಕಾರ್ಮಿಕರ ಪರವಾಗಿ ಆಲೋಚನೆ ಇಲ್ಲ. ಬಿಸಿ ಊಟ ನೌಕರು ತಾಯಂದ್ರು ಇವತ್ತು ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಿದ್ದಾರೆ ಅಂದರೆ ಎಲ್ಲರೂ ಶೋಷಣೆಗೊಳಗಾಗಿದ್ದೀವಿ ನಾವು. ಊರಿನ ಪ್ರಮುಖರ ಜೊತೆ, SDMC ಜೊತೆ, ಶಿಕ್ಷಕರ ಸಂಘದ ಜೊತೆ, ಶಿಕ್ಷಕರ ಜೊತೆ ಎಲ್ಲ ನೋವು ಪಟ್ಟು 3,700ಕ್ಕೆ ಇವತ್ತು ದುಡಿತಾ ಇದ್ವಿ. ನಮಗೆ ಭಾಳ ನೋವಲ್ಲಿದ್ದೀವಿ. ಸರ್ಕಾರ ಕೂಡಲೇ ಸ್ಪಂದಿಸಬೇಕು, ನಮ್ಮ ರಾಜ್ಯ ಸಮಿತಿಯವ್ರ ಜೊತೆ ಮಾತಾಡಬೇಕು. ಮಿನಿಸ್ಟ್ರು ಇಲ್ಲೇ ಇದ್ದಾರೆ, ಆದರೆ ಇವತ್ತು ನಮ್ಮ ಇರುವಂಥ ಜಾಗಕ್ಕೆ ಬಂದಿಲ್ಲ. ಎಜುಕೇಷನ್ ಮಿನಿಸ್ಟ್ರು ಮಧು ಬಂಗಾರಪ್ಪನವರು ಅವ್ರು ಕೂಡಲೇ ಬರಬೇಕು. ಅಹೋರಾತ್ರಿ ಹೋರಾಟ ಮುಂದುವರಿಯುತ್ತೆ. ಮುಂದರಿದ್ರು ಬಜೆಟಲ್ಲಿ ಹೇಳಲಿಲ್ಲ ಅಂದರೆ ಮತ್ತೆ ನಾವು ಹೋರಾಟಕ್ಕೆ ಮುಂದಾಗ್ತೇವೆ. ಅವತ್ತು ಬೀದಿಗಾರು ಇಳಿತೀವಿ, ಜೈಲಿಗಾರು ಹೋಗಕ್ಕೆ ರೆಡಿ ಇರ್ತೇವೆ ಅಂತ ಹೇಳ್ತಾ ನಾವು ಮಾತಾಡಿದ್ವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.